ರಾಜ್ಯದಲ್ಲಿ ಇಷ್ಟು ದಿವಸ ಆಡಳಿತಾರೂಢ ಕಾಂಗ್ರೆಸ್ನ ವಿರುದ್ಧ ಆ ಹಗರಣ ಮಾಡಿದ್ದಾರೆ, ಈ ಹಗರಣ ಮಾಡಿದ್ದಾರೆ, ಅಲ್ಲಿ ಭೂಮಿ ಹಂಚಿಕೆ ಮಾಡಿದ್ದಾರೆ, ಇಲ್ಲಿ ಪ್ರಾಧಿಕಾರದಲ್ಲಿ ಹಗರಣ ಮಾಡಿದ್ದಾರೆ, ಮತ್ತೊಂದು ಬೋರ್ಡಲ್ಲಿ ಹಗರಣ ಮಾಡಿದ್ದಾರೆ ಅನ್ನುವಂಥ ಆರೋಪಗಳ ಮೇಲೆ ಆರೋಪಗಳನ್ನು ಪ್ರತಿಪಕ್ಷದವರು ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ರಾಜ್ಯಪಾಲರಿಗೆ ಹೋಗಿ ಮನವಿಯ ಮೇಲೆ ಮನವಿ, ದೂರಿನ ಮೇಲೆ ದೂರು ಕೊಡ್ತಾನೆ ಇದ್ರು. ಖರ್ಗೆ ಕುಟುಂಬದ ಮೇಲೂ ಕೂಡ ರಾಜ್ಯಪಾಲರಿಗೆ ದೂರು ಕೊಟ್ಟ ನೀಡಲಾಗಿತ್ತು. ಅದರಲ್ಲೂ ಖರ್ಗೆ ಕುಟುಂಬದ ವಿರುದ್ಧ ದೂರು ನೀಡಿದಂಥವರು ಛಲವಾದಿ ನಾರಾಯಣಸ್ವಾಮಿ, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ. ಈಗ ಅದೇ ಛಲವಾದಿ ನಾರಾಯಣಸ್ವಾಮಿ ಅವರನ್ನ ಭೂಚಕ್ರದ ಸುಳಿಗೆ ಸಿಲುಕಿಸಿದೆ ಕಾಂಗ್ರೆಸ್.
ರಾಜ್ಯಪಾಲರನ್ನ ಇವತ್ತು ಕಾಂಗ್ರೆಸ್ ಪರಿಷತ್ ಸದಸ್ಯರ ನಿಯೋಗ ಭೇಟಿ ಮಾಡಿತ್ತು. ಪರಿಷತ್ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಕೆಐಎಡಿಬಿಯಿಂದ ಅಕ್ರಮವಾಗಿ ಭೂಮಿ ಪಡೆದಿದ್ದಾರೆ. ಬೇರೆಯವರ ಹೆಸರಿನಲ್ಲಿ ಭೂಮಿ ಪಡೆದು ಬಳಿಕ ತಮ್ಮ ಹೆಸರಿಗೆ ನೋಂದಾಯಿಸಿಕೊಂಡಿದ್ದಾರೆ ಅಂತ ಆರೋಪಿಸಿದೆ. ಈ ಬಗ್ಗೆ ತನಿಖೆಗೆ ಆದೇಶಿಸಬೇಕೆಂದು ರಾಜ್ಯಪಾಲರನ್ನ ಕಾಂಗ್ರೆಸ್ ಒತ್ತಾಯಿಸಿದೆ. ಅಂದಹಾಗೆ ಛಲವಾದಿ ನಾರಾಯಣಸ್ವಾಮಿ ವಿರುದ್ಧ ಕಾಂಗ್ರೆಸ್ ಆರೋಪ ಏನು ಅಂತ ನೋಡೋದಾದ್ರೆ, ಛಲವಾದಿ ನಾರಾಯಣಸ್ವಾಮಿ ಎರಡ್ ಸಾವಿರದ ಎರಡರಲ್ಲಿ ಹೌಸಿಂಗ್ ಬೋರ್ಡ್ ಮೆಂಬರ್ ಆಗಿದ್ರು. ಆವಾಗ ಶೈಕ್ಷಣಿಕ ಉದ್ದೇಶಕ್ಕಾಗಿ ಸಿಎ ನಿವೇಶನ ಪಡೆದಿದ್ದಾರೆ. ಈಗ ಆ ಜಾಗದಲ್ಲಿ ಆನಂದ್ ಬಿರಿಯಾನಿ ಹೋಟೆಲ್ ನಡೀತಾ ಇದೆ. ಹೀಗಾಗಿ ಅವರನ್ನ ಅನರ್ಹಗೊಳಿಸಿ ಕ್ರಮ ಕೈಗೊಳ್ಳಬೇಕು. ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಡಿ ಕೇಸ್ ದಾಖಲಿಸಿ ತನಿಖೆ ನಡೆಸಬೇಕೆಂದು ರಾಜ್ಯಪಾಲರನ್ನ ಕಾಂಗ್ರೆಸ್ ಒತ್ತಾಯಿಸಿದೆ.
ಆ ಜಾಗದಲ್ಲಿ ಆನಂದ್ ದಮ್ ಬಿರಿಯಾನಿ ಹೋಟೆಲ್ ನಡೀತಾ ಇದೆ. ಎಜುಕೇಶನ್ ಪರ್ಪಸ್ಗೆ ತಗೊಳ್ಳಂತಹ ಈ ಸೈಟ್ ಏನಿದೆ, ಇವತ್ತು ದಮ್ ಬಿರಿಯಾನಿ ಮೂಲಕ ಅವ್ರು ಕೆಲಸ ಮಾಡಿ ಇದೊಂದು ದುರ್ದೈವ, ದುರಂತ. ಆ ಹಿನ್ನೆಲೆಯಲ್ಲಿ ನಾವು ರಾಜ್ಯಪಾಲರನ್ನ ಭೇಟಿ ಮಾಡಿ ಹಲವಾರು ವಿಚಾರಗಳನ್ನ ಅವ್ರಿಗೆ ಹೇಳಿದ್ವಿ. ನಾವು ಕೂಡಲೇ ಆಕ್ಷನ್ ತಗೋಬೇಕಂತ ಹೇಳಿದ್ವಿ. ಅದಕ್ಕೆ ಅವ್ರು ಹೇಳಿದ್ರು, ಅಧಿಕಾರಿಗಳಿಗೆ ನಾನು ನಿಮ್ಮ ನಮ್ಗೆ ಕಳ್ಸಿಕೊಡ್ತೀನಿ ಹೇಳಂತ ಮಾತನ್ನು ಹೇಳಿದ್ದಾರೆ.
ಕೈ ನಾಯಕರ ಆರೋಪ ಸುಳ್ಳು ಅಂತ ಬಿಜೆಪಿ ನಾಯಕರು ಹೇಳಿದ್ದಾರೆ.
ಅಲ್ಲಿ ಆಕ್ಚುಲಿ ಆ ಸ್ಪಾಟ್ ಅಲ್ಲಿ ಏನಿದೆ ಅಂತ ನನಗೆ ಗೊತ್ತಿಲ್ಲ, ಯಾವ ಉದ್ದೇಶಕ್ಕೆ ತೆಗೆದುಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಎಂಕ್ವೈರಿ ಮಾಡಲಿ. ಸರ್ಕಾರ ಸ್ವತಂತ್ರವಾಗಿದೆ. ನಮ್ಮ ಬಗ್ಗೆ ಅವರು ಈಗ ಆಲ್ರೆಡಿ ಎಂಕ್ವೈರಿಯನ್ನ ಮಾಡ್ತಾ ಇದ್ದಾರೆ, ಮಾಡಲಿ. ಯಾರು ತಪ್ಪಿ ತಪ್ಪಿಸ್ತಿದ್ದಾರೆ ಕ್ರಮ ತೆಗೆದುಕೊಳ್ಳಿ, ನಮ್ದು ಯಾವುದೇ ವಿರೋಧ ಇಲ್ಲ ಅದಕ್ಕೆ.
ಕಾಂಗ್ರೆಸ್ ಬಿಜೆಪಿ ನಡುವೆ ಕೋವಿಡ್ ವಾಗ್ಯುದ್ಧ. ಕಾಂಗ್ರೆಸ್ ವಿರುದ್ಧ ಮುಡಾ ಅಸ್ತ್ರ ಬಿಟ್ಟಿರುವ ಬಿಜೆಪಿ ನಾಯಕರಿಗೆ ಕೋವಿಡ್ ಸಂಕಷ್ಟ ಎದುರಾಗಿದೆ. ಕುನ್ಹಾ ವರದಿಯನ್ನ ಕ್ಯಾಬಿನೆಟ್ ಮುಂದೆ ಮಂಡಿಸಲು ಸಿಎಂ ಸಿದ್ದರಾಮಯ್ಯ ಸಜ್ಜಾಗಿದ್ದಾರೆ.
ಕುಂಬಳಕಾಯಿ ಕಳ್ಳ ಅಂದ್ರೆ ಯಾಕೆ ಗುಂಡಪ್ಪ ಇನ್ನು ವರದಿ ಏನು ಅಂತ ಗೊತ್ತಿಲ್ಲ.
ಅದೇ ಆಶ್ಚರ್ಯ,
ಅವ್ರಿಗೆ ಗೊತ್ತಾಯ್ತಾ ವರದಿನಲ್ಲಿ ಏನಿದೆ ಅಂತ?
ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಇನ್ನು.
ಅಲ್ಲಪ್ಪ, ನನಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಯ್ತಾ?
ಅದನ್ನೇ.
ಹಾ, ಅವ್ರಿಗೆ ಗೊತ್ತಾಗಿದೆಯಾ? ತಪ್ಪು ಮಾಡಿರ್ಬೇಕಾಗಿರೋದ್ರಿಂದ ಚಡ್ಪಡಿಸ್ತಾ ಇರೋದಲ್ವಾ? ರಿಪೋರ್ಟ್ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಸುಳ್ಳು ವರದಿ ತರಿಸ್ಕೊಂಡಿದ್ದಾರೆ ಅಂತ ಹೆಂಗ್ ಗೊತ್ತಾಯ್ತು ಇವನಿಗೆ? ಸುಧಾಕರ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿದೆ ಅವನಿಗೆ. ಮಾನಸಿಕವಾಗಿ ಮನಸ್ಸು ಮನಸ್ಥಿತಿ ಏನೋ ಅವನದು ತಪ್ಪು ಮಾಡಿರೋದು ಗೊತ್ತಾಗ್ಬಿಟ್ಟಿದಲ್ಲ, ಅದಕ್ಕೆ ಹಂಗೆ ಪಾಪ ಇನ್ನು ರಿಪೋರ್ಟ್ ನೋಡದೆ ಹೋದ್ರು ಕೂಡ ಹೇಳ್ತಾ ಇದ್ದಾರೆ.
ಅದು ನಮ್ಮ ಇಲಾಖೆಗೆ ಬರುತ್ತೆ. ಅದನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಟ್ಟಿದ್ದೇನೆ. ನಮ್ಮ ಮುಂದೆ ಇನ್ವೆಸ್ಟಿಗೇಷನ್ನಲ್ಲಿದ್ದಾವೆ, ಎನ್ಕ್ವೈರಿನಲ್ಲಿದ್ದಾವೆ, ಅವೆಲ್ಲವನ್ನು ಕೂಡ ಸಿ I ಡಿನಲ್ಲಿ ಎಸ್ I T ಆಗಿರ್ಬೋದು ಅಥವಾ ಸಿ I D ಕೊಟ್ಟಿರ್ತಕ್ಕಂಥ ಕೇಸ್ಗಳಾಗಿರ್ಬೋದು, ಅದೆಲ್ಲ ರಿವ್ಯೂ ಮಾಡ್ತೀನಿ. ಅದಕ್ಕೆ ಮುಂದಿನ ದಿನದಲ್ಲಿ ಒಂದು ಕಮಿಟಿನೂ ಕೂಡ ಮಾಡ್ತಾ ಇದ್ದೇವೆ ಟು ರಿವ್ಯೂ these cases.
ಸರ್ಕಾರದವರು ಏನಾದ್ರೂ ಮಾಡ್ಲಿ, ಸತ್ಯಕ್ಕೆ ಜಯ ಇದೆ. ಇವಾಗ ಕೋವಿಡ್ ತನಿಖೆ ಅವಶ್ಯಕತೆ ಇತ್ತ ಅಂತ ಬಿಜೆಪಿ ಸಂಸದರು ಪ್ರಶ್ನಿಸಿದ್ದಾರೆ.
ವರದಿ ಹೊರಗಡೆ ಬರಲಿ, ಆ ವರದಿಯಲ್ಲಿ ಏನಿದೆ ಮತ್ತು ಇದು ಇಂಟೀರಿಯಂ ವರದಿ, ಇನ್ನು ಫೈನಲ್ ವರದಿ ಕೂಡ ಬರಬೇಕು, ಬರಲಿ, ಅದನ್ನೆಲ್ಲ ಬಹಿರಂಗಗೊಳಿಸಲಿ, ಆಮೇಲೆ ಚರ್ಚೆ ಮಾಡೋಣ. ಅವ್ರು ಏನೇ ಮಾಡಲಿ, ಏನೇ ತರಾತುರಿ ಮಾಡಲಿ, ಏನೇ ಮಾಡಲಿ, ಸತ್ಯಕ್ಕೆ ಜಯ ಆಗೇ ಆಗುತ್ತೆ.
ಎಲ್ಲೋ ಒಂದು ಕಡೆ ಮನುಷ್ಯ ಆದವನಿಗೆ ನಾವು ತಿಳ್ಕೊಂಡಿದ್ದ ಮಟ್ಟದಲ್ಲಿ ಈ ಕೇಸ್ ಇಲ್ಲ. ಅದು ಇನ್ನೂ ಕೂಡ ಡೀಪಾಗಿ ಏನೆಲ್ಲ ಆಗೋಗಿದೆ, ಕೋರ್ಟ್ನಲ್ಲಿ ನಡೀತಾ ಇದೆ. ಬಾಕಿ ಚರ್ಚೆ ಮಾಡೋದಕ್ಕೆ ಇವತ್ತು ಅನಾವಶ್ಯಕ. ನಾವು ಎಷ್ಟೇ ದೊಡ್ಡವರಾದರೂ ಕಾನೂನಿಗೇನೆ ನಾವ್ಯಾರೂ ದೊಡ್ಡವರು.
ಒಟ್ನಲ್ಲಿ ಒಬ್ಬರ ವಿರುದ್ಧ ಒಬ್ಬರು ಆರೋಪಗಳನ್ನ ಮಾಡಿಕೊಂಡು ಕಾಂಗ್ರೆಸ್ ಮತ್ತು ಬಿಜೆಪಿ ಅವಧಿಯ ಹಗರಣಗಳು, ಭ್ರಷ್ಟಾಚಾರವನ್ನ ಅವರೇ ಬಯಲು ಮಾಡ್ತಿದ್ದಾರೆ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.